ಜಿಲ್ಲೆಯ ವಿಜಯಪುರ ಎಂಬಲ್ಲಿ ಅಕ್ಟೋಬರ್ 3ರಂದು 16 ವರ್ಷದ ಅಪ್ರಾಪ್ತ ಮುಸ್ಲಿಂ ಬಾಲಕನ ಮೇಲೆ ಕ್ರೂರವಾಗಿ ಹಲ್ಲೆ ನಡೆಸಿದ ಸಂಘ ಪರಿವಾರದ ಕಾರ್ಯಕರ್ತರು ಹಾಗೂ ಮುಖಂಡರು ಈಗ ತಮ್ಮ ತಪ್ಪನ್ನ ಮರೆಮಾಚಲು ಸಂತ್ರಸ್ತ ಬಾಲಕನ ವಿರುದ್ಧವೇ ಸುಳ್ಳು ಆರೋಪ ಮಾಡುತ್ತಾ ಸತ್ಯವನ್ನ ಮರೆಮಾಚಲು ಪ್ರಯತ್ನ ಮಾಡುತ್ತಿರುವುದು ನಾಚಿಕೆಗೇಡಿನ ಸಂಗತಿ ಎಂದು ಎಸ್ಡಿಪಿಐ ಜಿಲ್ಲಾಧ್ಯಕ್ಷರಾದ ಮುಸ್ತಫಾ ಆಲ್ದೂರು ಹೇಳಿದರು.
ಅಕ್ಟೋಬರ್ 3ಕ್ಕೆ ಈ ತಿಂಗಳು ಕೆಲವು ದಿನಗಳ ಹಿಂದೆ ಒಂದು ಬಾಲಕ 16 ವರ್ಷದ ಶೋಯಬ್ ಎಂಬ ಬಾಲಕನ ಮೇಲೆ
ಲೋಗೋ ಶೇಡ್ ಇದೆಯಾ? ಶೇಡ್ ಆಗ್ತದೆ. ಇಲ್ಲ ಇಲ್ಲ.
ಒಂದು ಹಲ್ಲೆ ಆಗುತ್ತೆ. ಹಲ್ಲೆ ಏನಕ್ಕೋಸ್ಕರ ಆಗ್ತಾರೆ ಅಂದರೆ, ಅವರು ಏನೋ ಗೋಗೆ ಬೆಂಕಿ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಈ ಥರ ಒಂದು ಪ್ರಚಾರ ಮಾಡ್ಕೊಂಡು ಅವರು ಹಲ್ಲೆ ಮಾಡ್ತಾರೆ. ತಾವು ನೋಡಿರ್ಬೋದು, ಏನೋ ಅದು AI video ಎಲ್ಲ ಮಾಡಿದ್ದಾರೆ ಮೀಡಿಯಾದವರು. ಅಲ್ಲಿ ಹೋಗಿ ಗೋಗೆ ಏನೋ ಬೆಂಕಿ ಹಾಕ್ತಿರೋದು, ಅದು ನಡ್ಕೊಂಡು ಬಂದುಬಿಟ್ಟು ಅಳ್ತಿರೋದು, ಈ ಥರ ಎಲ್ಲ ಒಂದು ಕ್ರಿಯೇಟ್ ಮಾಡಿದ್ದಾರೆ. ಆದರೆ ಅದ್ರ ಫ್ಯಾಕ್ಟ್ ಏನಾಗಿದೆ ಅಂದರೆ, ಅದೊಂದು ಸೆಂಟಿನ ಬಾಟ್ಲಿ ಇಟ್ಕೊಂಡು ಆಟ ಆಡ್ತಿದ್ದ ಮನೆಯಲ್ಲಿ ಶೋಯಬ್ ಅಂತ ಒಂದು ಬಾಲಕ. ಅದನ್ನು ಮನೆಯಲ್ಲಿ ಏನು ಬೈದು ಕಲಿಸ್ತಾರೆ, ಏನೋ ಇದು ಬೆಂಕಿಯಲ್ಲಿ ಆಟ ಆಡ್ಕೊಂಡು ಇರ್ತೀಯಾ ಅಂತ ಹೇಳ್ಬಿಟ್ಟು. ನಂತರ ಅವನು ಬಂದು ಆ ವಿಜಯಪುರ ರೋಡಲ್ಲಿ ಆ ಸೆಂಟ್ ಹಾರ್ತಂದು ಅದರಲ್ಲಿ ಬೆಂಕಿ ಬರುತ್ತೆ ಅಂತೆ, ಅದು ನಾವು ನೋಡಿಲ್ಲ. ಅದು ಆವಾಗ ಅಲ್ಲಿ ಪಕ್ಕದಲ್ಲಿ ಏನು ಹಸು ಅಲ್ಲಿ ತಾಡ್ತಾ ಇರುತ್ತೆ, ಅಲ್ಲಿ ಒಂದು ಬಾಲಕ್ಕೆ ಅವನು ಒಡೆದು ಆಟ ಆಡುವಾಗ ಅದು ಓಡೋಗುತ್ತೆ. ಇದನ್ನು ಏನು ಮಾಡ್ತಾರೆ ಈ ಬಜರಂಗ ದಳದ ಮುಖಂಡರು ಶ್ಯಾಮು ಹಾಗೂ ಸಂತೋಷ್ ಕೋಟ್ಯಾನ್ ಎಂಬ ಯುವ ಮೋರ್ಚಾದ BJPಯ ಅಧ್ಯಕ್ಷರು, ಅವರು ಬಂದು ಎರಡು ಜನ ಹಲ್ಲೆ ಮಾಡ್ತಾರೆ. ಅದರಲ್ಲಿ ಹಲವು ಅವ್ರ ಜೊತೆ ಟೀಮ್ ಕೂಡ ಇತ್ತು. ಆ ಬಾಲಕನ ಮೇಲೆ ಹಲ್ಲೆ ಯಾವ ರೀತಿಯಲ್ಲಿ ಮಾಡ್ತಾರೆ ಅಂದರೆ, ಅವನಿಗೆ ಈ ಮೂತ್ರ ಮಾಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ನೋವು ಪೇನ್ ಇತ್ತು. ನಂತರ ಇವ್ರು ಹಲ್ಲೆ ಮಾಡೋಕ್ಕೆ ಇವರೇನು ಪೊಲೀಸು ಸರ್ಕಾರ ಇವ್ರಿಗೆ ಪೊಲೀಸ್ಗಿರಿ ಮಾಡಿ ಅಂತ ಏನು ಇವ್ರಿಗೆ ಪರ್ಮಿಷನ್ ಕೊಟ್ಟಿಲ್ಲ. ಇವರು ಆ ಥರ ಏನಾದರೆ ಅವನು ತಪ್ಪು ಮಾಡಿದರೆ ಅದನ್ನು ನಾವು ಕೂಡ ಖಂಡಿಸ್ತೇವೆ. ಆದರೆ ಇವ್ರು ಏನು ಮಾಡಬೇಕಿತ್ತು, ಹೋಗಿ ಸ್ಟೇಷನ್ನಿಗೆ ಕರ್ಕೊಂಡು ಹೋಗಿ ಅಲ್ಲಿ ಬಿಟ್ಟು ಯಾವ ರೀತಿಯಲ್ಲಿ ಕಾನೂನು ರೀತಿಯಲ್ಲಿ ಅವ್ರಿಗೆ ಕ್ರಮ ಆಗಬೇಕು ಆ ಥರ ಮಾಡ್ಬೋದಿತ್ತು. ಆದರೆ ಆ ಥರ ಮಾಡಿಲ್ಲ. ಅಲ್ಲಿ ನಂತರ ಏನು 4 ಗಂಟೆ ಸ್ಟೇಷನಲ್ಲಿ ಇಟ್ಕೊಂಡು ಇವ್ರಿಗೆ ಕಂಪ್ಲೇಂಟ್ ಕೊಟ್ಟರೆ ಕೂಡ ಕಂಪ್ಲೇಂಟ್ ತಗೊಳಲ್ಲ. ನಂತರ ಇಲ್ಲಿ SDPಯ ಲೋಕಲ್ ಲೀಡರ್ಸ್ ಹೋಗಿ ಪ್ರೆಷರ್ ಮಾಡುವಾಗ ಕಂಪ್ಲೇಂಟ್ ತಗೊಂತಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೋಮುವಾದ ರಾಜಕಾರಣಕ್ಕೆ ಅಂತ್ಯ ಹಾಡುವ ನಿಟ್ಟಿನಲ್ಲಿ ಒಟ್ಟಾರೆ ಮುಸ್ಲಿಮರ ಮತಗಳು ಕಾಂಗ್ರೆಸ್ ಪಕ್ಷಕ್ಕೆ ಬಿದ್ದು, ಗೆದ್ದ ಕಾಂಗ್ರೆಸ್ ಶಾಸಕರು ಸಹ ಸಂಘ ಪರಿವಾರದ ವಕ್ತಾರರಂತೆ ವರ್ತಿಸುತ್ತಾ ಮುಸ್ಲಿಂ ಬಾಲಕನ ವಿರುದ್ಧವೇ ಏಕಪಕ್ಷೀಯವಾಗಿ ನೀಡಿರುವ ಹೇಳಿಕೆಯನ್ನ ತೀವ್ರವಾಗಿ ಖಂಡಿಸುತ್ತೇವೆ ಎಂದು ಹೇಳಿದರು.
ನಂತರ ಇಲ್ಲಿನ ಶಾಸಕರಾದ ತಮ್ಮಯ್ಯ ಅವರು ಒಂದು ಪ್ರತಿಭಟನೆ ಮಾಡುವಾಗ ಒಂದು ಸೈಡ್ ಮಾತ್ರ ಮಾತಾಡ್ತಾರೆ. ಯಾಕಂದರೆ ಅವರು ಶಾಸಕರಾದ್ಮೇಲೆ ಇಲ್ಲಿ ನಮ್ಮ ಮುಸ್ಲಿಮ್ಸ್ ವೋಟ್ಸ್ ಎಲ್ಲ ತಗೊಂಡು ಗೆದ್ದು ಬಂದಿದ್ದಾರೆ. ಅವರು ಮಾತಾಡುವಾಗ ಎರಡು ಪರವಾಗಿ ಮಾತಾಡಬೇಕು ಅಲ್ಲ, ಅಥವಾ ಖಂಡಿಸ್ಬೇಕಂದ್ರೆ ಎರಡು ಕಡೆನ ಖಂಡಿಸಬೇಕಿತ್ತು. ಅವರು ಶುಯೇಬ್ ಅವ್ನು ಏನು ಬಾಲಕ ಮಾಡಿದ್ದಾನೆ ಅವನ ಮೇಲೆ ಕ್ರಮ ಆಗಬೇಕು ಅಂತಾರೆ. ಯಾಕಂದರೆ ಅಲ್ಲಿ ದಾಳಿ ಮಾಡಿದಾರಲ್ಲ ಗುಂಡಗಳು, ಅಲ್ಲೆಲ್ಲ ಮಾರ್ಗಲ್ ಪೊಲೀಸಿಂಗ್ ಮಾಡಿದಾರಲ್ಲ, ಅವ್ರ ಮೇಲೆ ಯಾಕೆ ಖಂಡಿಸಿಲ್ಲ ಅಂತ ನಾವು ಒಂದು ಪ್ರಶ್ನೆ ಇಡ್ತಿದ್ದೀವಿ. ನಂತರ ಅಲ್ಲಿ ಹಿಂದೂ ಏನೋ ಒಂದು ಸಮಿತಿ ಕಟ್ಕೊಂಡು ಇಲ್ಲಿ ಒಂದು ಪ್ರತಿಭಟನೆ ಮಾಡ್ತಾರೆ. ಪ್ರತಿಭಟನೆ ಮಾಡುವಾಗ ನಮ್ಮ ನಾಯಕರ ಫೋಟೋ ಇಟ್ಕೊಂಡು ಅದರಲ್ಲಿ ಎಕ್ಸ್ ಮಾರ್ಕ್ ಮಾಡ್ತಾರೆ. ನಂತರ ಸೋಷಿಯಲ್ ಪಾರ್ಟಿಗೆ ಬೇರೆ ಬ್ಯಾಡ್ ನೇಮ್ ಕೊಡ್ತಾರೆ. ಈ ಥರ ಎಲ್ಲ ಪ್ರತಿಭಟನೆ ಮಾಡುವಾಗ ಯಾಕೆ ಪೊಲೀಸ್ ಅವರು ತಡೆದಿಲ್ಲ, ನಮ್ಮ ಒಂದು ಪ್ರಶ್ನೆ. ನಂತರ ಅಲ್ಲಿ ಅವರು ಬೇರೆ ಬೇರೆ ರೀತಿಯಲ್ಲಿ ಸ್ಲೋಗನ್ಸ್, ನಮ್ಮ ಪಾರ್ಟಿಗೆ ಬೇರೆ ರೀತಿಯಲ್ಲಿ ಸ್ಲೋಗನ್ಸ್ ಕೊಡುವಾಗ ತಾವು ಯಾಕೆ ಸುವಮೋಟೋ ಕೇಸು ದಾಖಲಿಸಿಲ್ಲ, ತಾವೇ ಆಗಿ ಸ್ವಯಂ ಪ್ರೇರಿತವಾಗಿ ಕೇಸ್ ಯಾಕೆ ದಾಖಲಿಸಿಲ್ಲ ಅಂತ ನಾವು ಒಂದು ಕ್ವಶನ್ ಮಾಡ್ತಿದ್ವಿ. ನಂತರ ಇಷ್ಟು ದಿನ ಆದರೆ ಕೂಡ ಯಾಕೆ ಅವ್ರ ಮೇಲೆ ಯಾರ ಗುಂಡಗಳಿದ್ರು, ನಂತರ ಯಾರಲ್ಲಿ ಈ ಥರ ಒಂದು ದುರ್ಘಟನೆ ನಡೆಸಿ ಇಲ್ಲಿ ನಮ್ಮ ಚಿಕ್ಕಮಗಳೂರು ವಾತಾವರಣ ಬದಲಿ ಮಾಡೋಕ್ಕೆ ನೋಡ್ತಾ ಇದ್ದಾರೆ, ಅವ್ರ ಮೇಲೆ ಯಾಕೆ ಕ್ರಮ ಆಗಿಲ್ಲ ಅಂತ ನಾವು ಒಂದು ಕ್ವಶನ್ ರೈಸ್ ಮಾಡ್ತಿದ್ವಿ.
ನನ್ನ ಮಗ ಮನೆಯಲ್ಲಿ ಆಟ ಆಡ್ಕೊಂಡಿದ್ದ. ಅವ್ನು ಆಟ ಆಡ್ಕೊಂಡಿರ್ಬೇಕಾದ್ರೆ ಯಾಕೋ ಇಲ್ಲಿ ಆಟ ಆಡ್ತೀಯ ಹೋಗೋ ಆಚೆ ಅಂತ ಹೇಳಿ ನಾನೇ ಹೇಳಿ ಆಟ ಆಡ್ಕೊಂಡು ಹೊರಗಡೆ ಕಳಿಸ್ದೆ. ಅವನೇನೋ ಸ್ಪ್ರೇ ಹೊಡ್ಕೊಂಡು ಆಟ ಆಡ್ಕೊಂಡಿದ್ದ, ಪಟಾಕಿನೂ ಹೊಡಿತಾ ಇದ್ದ ಅವನು. ಆ ಪಟಾಕಿ ಹೊಡಿಬೇಕಾದ್ರೆ ಹಸು ಹೆದ್ರಿ ಓಡೋಗಿದೆ. ಅವನು ಈ ಸ್ಪ್ರೇ ಏನು ಹಸುಗೆ ಏನು ಹೊಡೆದಿಲ್ಲ ಅವನು. ಅವ್ರು ಏನು ತಿಳ್ಕೊಂಡಿದ್ದಾರೆ, ಹಸುಗೆ ಸ್ಪ್ರೇ ಹೊಡೆದ್ಬಿಟ್ಟು ಏನೋ ಮಾಡಿದ್ದಾನೆ ಅಂತ ತಿಳ್ಕೊಂಡು ಏನು ಕೆಟ್ಟ ಕೆಟ್ಟದಾಗಿ ನನ್ನ ಮಗನ ಬೈದಿದ್ದಾರೆ ಅವರು. ಅದಕ್ಕೆ ಯಾಕೆ ನನಗೆ ಈ ಥರ ಕೆಟ್ಟದಾಗ ಬೈತೀರಾ, ನಿಮ್ಮ ಅಮ್ಮನ ಹಲ್ಕ ಹಲ್ಕ ಮಾತಲ್ಲೇ ಬೈದಿರೋದವರು. ಈಗ ಎಷ್ಟಿದ್ರು ಯಾರಾದ್ರೂ ಕೇಳಲ್ವಾ, ನನ್ನ ಮಗನಿಗೆ ಅಷ್ಟು ತಾಯಿ ಎಲ್ಲ ಬೈತಾ ಇದ್ರೆ ಕೇಳಲ್ವಾ, ಯಾಕೆ ಬೈತಾ ಇದ್ದೀರಾ ಅಂತ ಅವ್ನು ಕೇಳಿದ್ದಾನೆ. ಅದಕ್ಕೆ ಇಬ್ರು ಇದಾರಲ್ಲ, ಸಂತೋಷ್ ಕೋಟೆನೂ ಇನ್ನೊಬ್ರು, ಅವ್ರಿಬ್ರು ಸೇರ್ಕೊಂಡು ಹೆಂಗ್ ಬೇಕಂಗ್ ಹೊಡೆದಿದ್ದಾರೆ. ಆ ವಿಡಿಯೋ ಸಹಾಯತ ಇದೆ ಹೊಡೆದಿರೋದು. ಏನಾದ್ರು ಆಗಿ ನನ್ನ ಮಗ ಸತ್ತೋಗ್ಬಿಡ್ತಾ ಇದ್ರೆ ಇವ್ರು ನನ್ನ ಮಗನ್ ತಂದು ಕೊಡ್ತಾ ಇದ್ರ. ನನ್ನ ಮಗನ್ಗೆ ಇಷ್ಟೆಲ್ಲ ಹೊಡಿತಾರಲ್ಲ, ಮತ್ತೆ ಕಾನೂನೇ ಇಲ್ವಾ? ಇವರು ಈ ಪೊಲೀಸ್ ಅವರು ಅಲ್ಲೇ ಸಹಿತ ನಿತ್ಯ ಹೊಡ್ಸಿದಾರಲ್ಲ ನನ್ನ ಮಗನ್ಗೆ, ಮತ್ತೆ ಕಾನೂನು ಏನಕ್ಕೆ ಇರೋದು? ಇವ್ರು ರಕ್ಷಣೆ ಮಾಡಕ್ ತಾನೇ ಇರೋದು ಪೊಲೀಸ್ನವರು. ರಕ್ಷಣೆ ಇವರೇ ಮಾಡ್ದಲೆ ಮತ್ತೆ ಇವರೇ ನಿತ್ಯ ಹೊಡ್ಸಿದ್ರೆ ಮತ್ತೆ ಯಾರು ಕಾನೂನು ಕಾಪಾಡ್ತಾರೆ? ಮತ್ತೆ ನಾವು ಬೆಳಗ್ಗೆ 6 ಗಂಟೆಗೆ ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಕೂತಿರೋದು, ಸಂಜೆ 9 ಗಂಟೆ 11 ಗಂಟೆ ಆದರೂ ಸಹ ಅವ್ರು ಕಂಪ್ಲೇಂಟ್ ತಗೊಳ್ತಾ ಇಲ್ಲ. ಆಮೇಲೆ SDP ಅವ್ರು ಬಂದು ಅವರು ಯಾಕೆ ಕಾನೂನು ನೀವು ಯಾಕೆ ಈ ಥರ ಕೇಸ್ ಮಾಡ್ತಾ ಇಲ್ಲ, ಈ ಥರ ಹೊಡ್ದಿನೂ ನೀವು ಮತ್ತೆ ಹುಡುಗನ ಮೇಲೇ ಕೇಸ್ ಮಾಡಿದಿರಲ್ಲ ಅಂತ ಹೇಳಿರೋದಕ್ಕೆ, ಆಮೇಲೆ ಜುಲ್ಮೆ ಮಾಡಿದ್ದಕ್ಕೆ ಫಸ್ಟು ಒಂದು ಸತಿ ಕಂಪ್ಲೇಂಟ್ ಕೊಟ್ಟಾಗ ಅವರು ತಗೊಂಡಿಲ್ಲ, ವಾಪಸ್ ರಿಟರ್ನ್ ಅದು ತಗೊಂಡಿಲ್ಲ. ಮತ್ತೆ ಮಾರನೇ ದಿನ ಆ ವಿಡಿಯೋ ಎಲ್ಲ ನೋಡಿದ ಮೇಲೆ ಮತ್ತೆ ಕಂಪ್ಲೇಂಟ್ ತಗೊಂಡಿರೋದು ಅವರು.